ಪೊಲೀಸ್ ಇಲಾಖೆಗೆ ಗಂಡಾಂತರ ಕಾದಿದೆಯಾ? ಪೊಲೀಸ್ ಇಲಾಖೆಯಲ್ಲಿ ಈ ರೀತಿಯಾಗಿ ಆರೋಪಗಳು ಬರ್ತಾ ಇರೋದು ಯಾಕೆ? ಪೊಲೀಸರು ನಿಜವಾಗಲೂ ಕೂಡ ರಕ್ಷಕರ ಭಕ್ಷಕರ? ಈ ರೀತಿಯಾದಂತಹ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಪೊಲೀಸ್ನಿಂದನೇ ಒಂದ್ ಕಡೆ ರೇಪ್, ಡಾಕ್ಟರ್ ಒಂದ್ ಕಡೆ ಸುಸೈಡು. ದಿನ ಬೆಳಗಾದ್ರೆ ರಕ್ಷಕರು ಒಂದ್ ಕಡೆ ಭಕ್ಷಕರಾಗ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಹಾಯ್ ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಪೊಲೀಸ್ ಇಲಾಖೆಗೆ ಗಂಡಾಂತರ ಕಾದಿದೆಯಾ? ಪೊಲೀಸ್ ಇಲಾಖೆಯಲ್ಲಿ ಈ ರೀತಿಯಾಗಿ ಆರೋಪಗಳು ಬರ್ತಾ ಇರೋದು ಯಾಕೆ? ಪೊಲೀಸರು ನಿಜವಾಗಲೂ ಕೂಡ ರಕ್ಷಕರ ಭಕ್ಷಕರ? ಈ ರೀತಿಯಾದಂತಹ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ನೋಡಿ, ಪೊಲೀಸ್ನಿಂದನೇ ಒಂದ್ ಕಡೆ ರೇಪ್, ಡಾಕ್ಟರ್ ಒಂದ್ ಕಡೆ ಸುಸೈಡು. ಅರೆ ಏನ್ರಿ ಇದು? ದಿನ ಬೆಳಗಾದ್ರೆ ರಕ್ಷಕರು ಒಂದ್ ಕಡೆ ಭಕ್ಷಕರಾಗ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಅರೆ ನಾವು ಹೇಳ್ತಾ ಇಲ್ಲ ರೀ, ನಿಜವಾಗ್ಲೂ ಕೂಡ ಮಹಾರಾಷ್ಟ್ರದಲ್ಲಿ ನಂಬಲು ಸಾಧ್ಯವಾದಂತಹ ಒಂದು ಘಟನೆ ನಡೆದೋಗ್ಬಿಟ್ಟಿದೆ. ಸಾತಾರ ಜಿಲ್ಲೆಯ ಜಿಲ್ಲಾಸ್ಪತ್ರೆಯ ವೈದ್ಯೊಬ್ಬರು ತಮ್ಮ ಮೇಲೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ 4 ಬಾರಿ ಅತ್ಯಾಚಾರ ಎಸಗಿದ್ದಾನೆ ಅಂತ ಆರೋಪಿಸಿ ಜೀವವನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ. ಇತ್ತೀಚಿನ ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಒಂದಿಷ್ಟು ಈ ಘಟನೆಗಳು ಬೆಳಕಿಗೆ ಬರ್ತಾ ಇದ್ದಾವೆ, ಅತ್ಯಾಚಾರಗಳು ಜಾಸ್ತಿ ಆಗ್ತಾ ಇದ್ದಾರೆ, ರೇಪ್ ಕೇಸ್ಗಳು ಜಾಸ್ತಿ ಆಗ್ತಾ ಇದ್ದಾವೆ. ಅದೆಲ್ಲವೂ ಕೂಡ ಸದೆ ಬಡಿಬೇಕಾಗಿರುವಂಥ ಪೊಲೀಸ್ ಇಲಾಖೆನೇ ಒಂದಿಷ್ಟು ನಂಬಿಸಿ ಮೋಸ ಮಾಡಿ, ಒಂದ್ ಕಡೆ ಕೊಲೆ ಮಾಡುವಂತ ಬೆದರಿಕೆ ಹಾಕಿ, ಅವಳಿಗೆ ಬಾಳ್ ಕೊಡ್ತೀನಿ ಅಂತ ನಂಬಿಸಿ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ನಂಬಿಸುವುದ ಮೂಲಕ ಇದೀಗ ಪ್ರಾಣ ಕಳೆದುಕೊಳ್ಳುವಂತ ಪರಿಸ್ಥಿತಿ ಬಂದು ಹೋಗ್ಬಿಡ್ತಲ್ರಿ ಸಂತ್ರಸ್ತೆಯರದು. ನೋಡಿ, ಸಾತಾರ ಜಿಲ್ಲಾ ಆಸ್ಪತ್ರೆಯಲ್ಲಿ ವೈದ್ಯಯಾಗಿ ಕೆಲಸ ಮಾಡ್ತಾ ಇದ್ದಂಥ ಸಂತ್ರಸ್ತೆ ನನ್ನ ಮೇಲೆ 4 ಬಾರಿ ಅತ್ಯಾಚಾರವನ್ನ ಮಾಡಿದ್ದಾರೆ, 5 ತಿಂಗಳಲ್ಲಿ 4 ಬಾರಿ ಅತ್ಯಾಚಾರ ಮಾಡಿದ್ದಾರೆ ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇದೀಗ ಜೀವವು ಕೂಡ ಕಳ್ಕೊಂಡ್ಬಿಟ್ರು. ಈ ಘಟನೆಯಿಂದಾಗಿ ಇಡೀ ಮಹಾರಾಷ್ಟ್ರ ರಾಜ್ಯವೇ ಒಂದ್ ಕಡೆ ಬೆಚ್ಚಿ ಬಿದ್ದುಬಿಟ್ಟಿದೆ. ರಾಜಕೀಯ ಮತ್ತು ಸಾರ್ವಜನಿಕ ವಲಯದಲ್ಲಿ ಇದೀಗ ಆಕ್ರೋಶ ಭುಗಿಲೆದ್ದಿದೆ ಸ್ವಾಮಿ. ಮಹಾರಾಷ್ಟ್ರದ ಫಾಲ್ಟಾನ್ ಪಟ್ಟಣದ ಹೋಟೆಲ್ ಒಂದರಲ್ಲಿ ರೂಮ್ನಲ್ಲಿ ಮಹಿಳಾ ವೈದ್ಯ ಶವ ಪತ್ತೆಯಾಗಿತ್ತು. ಆಕೆಯ ಅಂಗೈ ಮೇಲೆ ತಮ್ಮ ಎಡಗೈಯ ಬರ್ದಿರುವಂತಹ ಒಂದಿಷ್ಟು ಅಕ್ಷರವನ್ನ ಸಹಜವಾಗಿ ನಾವು ಗಮನಿಸ್ತಾ ಇರ್ತೀವಿ. ಡೆತ್ ನೋಟ್ಗಳು ಒಂದಿಷ್ಟು ಪೇಪರಲ್ಲೋ ಯಾವುದೋ ಒಂದು ಮೂಲೆಯಲ್ಲೋ ಆ ಕಡೆ ಈ ಕಡೆ ಬಿದ್ದಿರುತ್ತೆ. ಆದರೆ ಈ ವೈದ್ಯೆ ತನ್ನ ಕೈ ಮೇಲೆ ಬರ್ಕೊಂಡ್ಬಿಟ್ಟಿದ್ರು, ತನ್ನ ಕೈ ಮೇಲೇನೆ ಬರ್ಕೊಂಡ್ಬಿಟ್ಟಿದ್ದಾಳೆ ಡೆತ್ ನೋಟ್. ಮಹಾರಾಷ್ಟ್ರದ ಪಾಲ್ಟನ್ ಪಟ್ಟಣ ಹೋಟೆಲ್ ಒಂದರಲ್ಲಿ ಆ ಸಿಕ್ಕಂತ ಸಂದರ್ಭದಲ್ಲಿ ಶವ ಆಕೆಯ ಅಂಗೈ ಮೇಲೆ, ತಮ್ಮ ಎಡಗೈ ಅಂಗೈ ಮೇಲೆ ಬರೆದುಕೊಂಡಿರುವಂತಹ ಡೆತ್ ನೋಟ್ನಲ್ಲಿ ನನ್ನ ಸಾವಿಗೆ ಪಾಲ್ಟಾನ್ ಗ್ರಾಮೀಣ ಠಾಣೆಯ ಪೊಲೀಸ್ ಅಧಿಕಾರಿಯಾಗಿರುವಂತಹ SI Gopal Badne ಕಾರಣ ಅಂತ ಆರೋಪವನ್ನು ಮಾಡಿಬಿಟ್ಟಿದ್ದಾಳೆ. ನೋಡಿ, ಗೋಪಾಲ್ ಬಡ್ನೆ ನನ್ನ ಮೇಲೆ 4 ಬಾರಿ ಅತ್ಯಾಚಾರ ಎಸಗಿದ್ದಾನೆ. SI Lad ಪುತ್ರೆಯಿಂದಲೂ ಕೂಡ ಒಂದ್ ಕಡೆ ವೈದ್ಯನಿಗೆ ಒಂದಿಷ್ಟು ನಿರಂತರವಾಗಿ ಕಿರುಕುಳ ಇತ್ತಂತೆ. ಇಬ್ಬರೂ ಕೂಡ ಇಲ್ಲಿ ಕಿರುಕುಳ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ರಂತೆ. ಅದರ ಜೊತೆಗೆ ಮಾನಸಿಕವಾಗಿ ಹಿಂಸೆ ಕೂಡ ಕೊಡ್ತಾ ಇದ್ರಂತೆ ಈ ವೈದ್ಯಗೆ. 2 ದಿನದ ಹಿಂದೆನೇ ಈ ರೀತಿಯಾದಂತ ನಿಮ್ಮ ಅಧಿಕಾರಿಗಳು ಒಂದಿಷ್ಟು ಆರೋಪ, ಒಂದು ಕಡೆ ನನಗೆ ಕಿರುಕುಳವನ್ನ ಕೊಡ್ತಾ ಇದ್ದಾರೆ, ನನ್ನ ಮೇಲೆ ಅತ್ಯಾಚಾರವನ್ನ ಮಾಡಿದ್ದಾರೆ ಅಂತ ಇದೇ ವೈದ್ಯೆ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ನೋಟಿಸ್ ಅನ್ನ ಕೊಡ್ತಾಳೆ, ಮಾಹಿತಿಯನ್ನ ಕೊಡ್ತಾಳೆ, ದೂರನ್ನ ದಾಖಲಿಸ್ತಾಳೆ. ಆದರೆ ಇದೇ 2 ದಿನದ ಹಿಂದೆ ಆ ಪೊಲೀಸ್ ಅಧಿಕಾರಿಯನ್ನ ಕರೆಸಿ ಯಾರು, ಏನ್ ಕತೆ, ಈ ರೀತಿಯಾಗಿ ನಿನ್ನ ಮೇಲೆ ಆರೋಪ ಬಂದಿದೆ, ಅದು ನಿಜಾನ ಸುಳ್ಳ, ಅದೆಲ್ಲವೂ ಕೂಡ ಸಾಬೀತಾಗಬೇಕಾಗಿದೆ ಅಂತ ಪ್ರಶ್ನೆ ಮಾಡಿದ್ರೆ, ಆದ್ರೆ ಆ ವೈದ್ಯ ಇವತ್ತು ಆತ್ಮಹತ್ಯೆ ಆಗಿ ಒಂದ್ ಕಡೆ ಶವವಾಗಿ ಪತ್ತೆ ಆಗ್ತಾ ಇರಲಿಲ್ಲ ಸ್ವಾಮಿ. ಮಹಾರಾಷ್ಟ್ರ ಮಾತ್ರ ಅಲ್ಲ, ಕರ್ನಾಟಕದ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇದೇ ಪರಿಸ್ಥಿತಿ. ಅಧಿಕಾರದ ಅಹಂಕಾರ, ದುರಂಕಾರ, ಅಧಿಕಾರ ಅನ್ನುವಂಥದ್ದು ತಲೆಗೆ ಬಂದ್ಬಿಟ್ಟಿದೆ. ಮೈ ಮೇಲೆ ಕಾಕಿ ಬಿದ್ಬಿಟ್ರೆ ನಾವು ಏನ್ ಬೇಕಾದ್ರೂ ಕೂಡ ಮಾಡ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೆಲವೊಂದಿಷ್ಟು ಅಧಿಕಾರಿಗಳಿದ್ದಾರೆ. ಅವರನ್ನ ಸದೆ ಬಡಿಸ್ಬೇಕು. ನಾವ್ ಹೇಳ್ತೀವಿ, ದಿನ ಬೆಳಗಾದ್ರೆ ನಮಗೆ ಅನ್ಯಾಯ ಆದ್ರೆ ನಮಗೆ ನ್ಯಾಯ ಕೊಡಿಸುವಂತ ನಿಟ್ಟಿನಲ್ಲಿ ಪೊಲೀಸ್ ಠಾಣೆಗೆ ಹೋಗ್ತೀವಿ. ಪೊಲೀಸರೇ ಒಂದು ಕಡೆ ರಕ್ಷಕರು ಭಕ್ಷಕರಾದ್ರೆ ಯಾರತ್ರ ಹೋಗೋಣ ಸ್ವಾಮಿ? ಯಾರತ್ರ ಹೋಗೋಣ ನಾವು? ಯಾರನ್ನ ಅಂಗಲಾಚಬೇಕು ಹಾಗಾದ್ರೆ? ನೋಡಿ, ಇನ್ನು ಸರ್ಕಾರಿ ವೈದ್ಯ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಹಾರಾಷ್ಟ್ರದಲ್ಲಿ ತೀವ್ರ ಸಂಚಲನಕ್ಕೆ ಸೃಷ್ಟಿಯಾಗಿರುವಂಥದ್ದು. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಎಲ್ಲೆಡೆ ಒತ್ತಾಯ ಕೇಳಿ ಬರ್ತಾ ಇದೆ. ಸದ್ಯ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರನ್ನ ಆದೇಶದ ಮೇರೆಗೆ ಆರೋಪಿ SI ಆಗಿರುವಂತಹ ಗೋಪಾಲ್ ಬಡ್ನ್ಯನ ಸೇವೆಯಿಂದ ಅಮಾನತುಗೊಳಿಸಲಾಗಿದೆ. ಗೋಪಾಲ್ ಬಡ್ನೆಯನ್ನ ಬಂಧಿಸುವವರೆಗೂ ಸಾತಾರಾ ಜಿಲ್ಲೆ ಪೊಲೀಸರು ಒಂದ್ ಕಡೆ ತೀರ್ಮಾನ ವಿಚಾರಣೆ ಕೂಡ ನಡೀತಾ ಇದೆ. ಸರ್ಕಾರಿ ವೈದ್ಯ ಆತ್ಮಹತ್ಯೆ ಮಹಾರಾಷ್ಟ್ರದ ರಾಜಕೀಯ ವಿವಾದಕ್ಕೆ ಕಾರಣ ಆಗ್ಬಿಟ್ಟಿದೆ. ಇದೀಗ ರಾಜಕೀಯವಾಗಿ ಕಾರಣ ಆಗ್ಬಿಟ್ಟಿದೆ. ನೋಡಿ, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆತ್ಮಹತ್ಯೆ ಪತ್ರದ ಬಗ್ಗೆ ಕಾಂಗ್ರೆಸ್ ನಾಯಕರು ಆಡಳಿತಾರೂಢ ಮಹಾಯುತಿ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಒಂದ್ ಕಡೆ ಸೂಕ್ತ ತನಿಖೆ ನಡೆಸುವ ಮೂಲಕ ವೈದ್ಯ ಸಾವಿಗೆ ನ್ಯಾಯವನ್ನ ಒದಗಿಸಿಕೊಡಬೇಕು. ನಮಗೆ ಒಂದು ನಂಬಿಕೆ ಇದೆ. ನೋಡಿ, ಆ ವೈದ್ಯ ಬೇರೆಯವರ ಜೀವನವನ್ನ ಕಾಪಾಡುವವಳು, ಬೇರೆಯವರ ಜೀವವನ್ನ ಉಳಿಸುವಂತ ವೈದ್ಯ ಇದೀಗ ತಾನು ಸಾವನ್ನಪ್ಪುವಂತ ಪರಿಸ್ಥಿತಿ ಬಂದಿದೆ. ತನಗೆ ಆಗಿರುವಂತ ಅನ್ಯಾಯವನ್ನ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ರು. ನನಗೆ ಈ ರೀತಿಯಾಗಿ ಅನ್ಯಾಯ ಆಗ್ತಾ ಇದೆ, ನನ್ನ ಮೇಲೆ ನಿಮ್ಮದೇ ಇಲಾಖೆಯ ಅಧಿಕಾರಿಯೊಬ್ಬರು ನನ್ನ ಮೇಲೆ ಅತ್ಯಾಚಾರವನ್ನ ಮಾಡಿದ್ದಾರೆ ಸ್ವಾಮಿ, ಅದನ್ನ ಪರಿಶೀಲಿಸಿ. ಬಹಳಷ್ಟು ಚಿತ್ರಹಿಂಸೆಯನ್ನ ಕೊಡ್ತಾ ಇದ್ದಾರೆ, ಸಾಕಷ್ಟು ಕಿರುಕುಳ ಕೊಡ್ತಾ ಇದ್ದಾರೆ, ನನಗೆ ಜೀವನ ಮಾಡಕ್ಕೆ ಆಗ್ತಾ ಇಲ್ಲ.
ಪದೇ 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 ಒಂದಿಷ್ಟು ಅತ್ಯಾಚಾರ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೇವಲ ಇಲ್ಲಿ ಪೊಲೀಸ್ ಅಧಿಕಾರಿ ಅಲ್ಲ, ಮನೆ ಮಾಲೀಕ, ಮತ್ತೊಂದು ಕಡೆ ಇಲ್ಲಿ ಸಂಸದರ ಆಪ್ತ, ಸಾಕಷ್ಟು ಜನರ ಹೆಸರು ಉಲ್ಲೇಖವನ್ನ ಮಾಡಿದ್ದಾರೆ. ಡೆತ್ ನೋಟ್ ಅನ್ನ ಕೈಯಲ್ಲಿ ಬರೆದುಕೊಂಡಿದ್ದಾರೆ, ಡೆತ್ ನೋಟ್ ಅನ್ನ ಕೈಯಲ್ಲಿ ಬರ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲೇ ಏನಾದ್ರೂ ಆದ್ರೆ ಪೇಪರ್ ಏನಾದ್ರೂ ಸುಟ್ಟಾಕ್ ಬಿಡ್ತಾರಪ್ಪ, ಎಲ್ಲಿ ಏನಾದ್ರೆ ಆಗುತ್ತೆ ಅನ್ನುವಂಥ ಕಾರಣದಿಂದಾಗಿ ಕೈ ಮೇಲೆ ಬಡ್ಕೊಂಡಿದ್ದಾಳೆ ಆ ವೈದ್ಯೆ. ಆತ್ಮಹತ್ಯೆ ಮಾಡಿಕೊಳ್ಳಬೇಕಾದಂಥ ಸಂದರ್ಭದಲ್ಲಿ ಅವರ ತಂದೆ ತಾಯಿ ಬಗ್ಗೆ ಎಂಥ ಮಗಳನ್ನ ಹೆಚ್ಚಿಬಿಟ್ಟಿವಿ ಅಂತ ಮಾನ ಮರ್ಯಾದೆ ಹೋಗ್ಬಿಡುತ್ತೆ ಅನ್ನುವಂಥ ಕಾರಣದಿಂದಾಗಿ ನೋಡಿ, ಇದೀಗ ಆತ್ಮಹತ್ಯೆ ಮಾಡಿಕೊಂಡಿರುವಂಥ ಸಂತ್ರಸ್ತೆ ವಾಪಸ್ ಬರೋದಿಲ್ಲ. ಆದರೆ ಆ ತಂದೆ ತಾಯಿಗೆ ತನ್ನ ಮಗಳನ್ನ ಕಳ್ಕೊಂಡ್ಬಿಟ್ರು. ಇಡೀ ಮಹಾರಾಷ್ಟ್ರದಾದ್ಯಂತ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ ಜನ. ಏನ್ರಿ, ಪೊಲೀಸ್ ಅಧಿಕಾರಿ ಒಬ್ರು ಆರಕ್ಷಕರೇ ಒಂದ್ ಕಡೆ ಕೀಚಕನಾಗ್ಬಿಟ್ನಾ ಅನ್ನುವಂಥ ಪ್ರಶ್ನೆ ಹುಡ್ತಾ ಇದೆ. ಮಹಿಳಾ ವೈದ್ಯನ ಕಾಡಿ ಒಂದ್ ಕಡೆ ಸಾವಿನ ಮನೆ ಸೇರಿಸಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಸ್ವಾಮಿ, ಎಷ್ಟರ ಮಟ್ಟಿಗೆ ಸರಿ? ಹಾಗಾದ್ರೆ ಇಡೀ ದೇಶಾದ್ಯಂತ ಪೊಲೀಸ್ ಇಲಾಖೆಗೆ ಏನಾಗ್ತಾ ಇದೆ ಸ್ವಾಮಿ? ಹಾಗಾದ್ರೆ ಪೊಲೀಸ್ ಇಲಾಖೆಯಲ್ಲಿ ಇರುವಂತಹ ಕೆಲವೊಂದಿಷ್ಟು ಅಧಿಕಾರಿಗಳಿಂದ ಇಡೀ ಇಲಾಖೆಗೆ ಕಳಂಕ ಬರ್ತಾ ಇದೆಯಲ್ಲ, ಇಡೀ ಇಲಾಖೆಗೆ ಕಳಂಕ ಬರ್ತಾ ಇದೆಯಲ್ಲ, ಯಾರು ಉತ್ತರ ಕೊಡ್ತಾರೆ ಇದಕ್ಕೆ? ಯಾರ್ರೀ ಆರಕ್ಷಕರು? ಹಾಗಾದ್ರೆ ರಕ್ಷಣೆ ರಕ್ಷಣೆ ರಕ್ಷಣೆ, ಪೊಲೀಸ್ ಇಲಾಖೆ ಗತ್ತು ಗಮ್ಮತ್ತು, ಅದರ ತಾಕತ್ತು ಏನು ಅಂತ ಎಲ್ಲ ತೋರಿಸ್ತಿರಲ್ಲ. ಸಾಮಾನ್ಯ ವ್ಯಕ್ತಿ ಮೇಲೆ ದೌರ್ಜನ್ಯ, ಬಡವರ ಮೇಲೆ ದೌರ್ಜನ್ಯ, ದುರ್ಬಲರ ಮೇಲೆ ದೌರ್ಜನ್ಯ, ಕಾನೂನು ತಿಳಿದವರಿಗೆ ತಿಳಿಲಾರ್ದವರಿಗೆ ಅವ್ರ ಮೇಲೆ ಮಾಡುವಂಥ ದೌರ್ಜನ್ಯ ಇವಾಗ ಗೊತ್ತಾಗೋದಿಲ್ವಾ? ಅಮಾಯಕೆಯನ್ನ, ಸಂತ್ರಸ್ತೆಯನ್ನ ಅತ್ಯಾಚಾರ ಮಾಡಿ ಅವರಿಗೆ ಸಾವಿನ ಮನೆ ತೋರಿಸಿ, ಇದು ಸರಿನಾ? ಹಾಗಾದ್ರೆ ಈಗ ಪೊಲೀಸ್ ಅಧಿಕಾರಿಗಳ ಮೇಲೆ ದೌರ್ಜನ್ಯ ಆಗ್ತಾ ಇಲ್ವಾ? ನೋಡಿ ಎಂಥ ಪರಿಸ್ಥಿತಿ ಬಂದೋಗ್ಬಿಟ್ಟಿದೆ. ನಿಜವಾಗ್ಲೂ ಕೂಡ ಇದೀಗ ಯಾರ ಒತ್ತಡಕ್ಕೂ ಕೂಡ ಮಣಿಬಾರ್ದು, ಯಾರ ಒತ್ತಡಕ್ಕೂ ಕೂಡ ಮಣಿಯದೆ ಸೂಕ್ತವಾಗಿ ತನಿಖೆ ನಡೆಸುವ ಮೂಲಕ ವೈದ್ಯ ಸಾವಿಗೆ ನ್ಯಾಯ ಒದಗಿಸಿಕೊಡ್ಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Rebel TV.